ಮನೇಲಿ ಕೇಕ್ ಮಾಡಬೇಕು ಅಂದರೆ ನಮ್ಮ ಹತ್ರ ತುಂಬ ಇಂಗ್ರೀಡಿಯೆಂಟ್ಸ್ ಅದಕ್ಕೆ ಬೇಕಾಗಿರೋ ಅಂಥದ್ದು ಇರಲ್ಲ ಅನ್ನೋ ಥಾಟ್ ಫಸ್ಟ್ ಬರುತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಇರೋ ವಸ್ತುಗಳಿಂದ ಮಾತ್ರ ಮಾಡೋಕ್ಕಾಗೋ ಅಂಥ ಒಂದು ಕೇಕ್ನ ತೋರಿಸ್ತಾ ಇದ್ದೀನಿ. ವಿಪಿನ್ ಕ್ರೀಮ್ ಇಲ್ಲದೆ ಮನೆಯಲ್ಲೇ ಇರೋ ವಸ್ತುಗಳಿಂದ ಕ್ರೀಮ್ ಮಾಡೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬನ್ನಿ ಸ್ಕಿಪ್ ಮಾಡದೆ ನೋಡಿ ಶುರು ಮಾಡೋಣ. ಮೊದಲಿಗೆ ಒಂದು ಬೌಲ್ಗೆ ಯಾವುದಾದ್ರೂ ಒಂದು ಕಪ್ಪು ಅಥವಾ ಗ್ಲಾಸ್ನ ಅಳತೆ ತೊಗೊಂಡು ಒಂದು ಗ್ಲಾಸ್ ಆಗುವಷ್ಟು ರವೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಉಪ್ಮಾ ರವೆ, ಸೂಜಿ ರವೆ ಅಂತಾರಲ್ಲ ಅದು. ಅರ್ಧ ಗ್ಲಾಸ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಕಾಯಿಸಿ ಆರಿಸಿರೋ ಅಂಥ ಹಾಲು ಅರ್ಧ ಗ್ಲಾಸ್ ಮೊದಲಿಗೆ ಹಾಕ್ಕೊಳ್ತಾ ಇದ್ದೀನಿ. ರವೆಗೆ ಹಾಕೋದ್ರಿಂದ ರವೆ ತುಂಬ ಬೇಗ ಅಬ್ಸರ್ವ್ ಮಾಡ್ಕೊಬಿಡುತ್ತೆ. ಮೊದಲಿಗೆ ಒಂದ್ಸಲ ಮಿಕ್ಸ್ ಮಾಡೋಣ. ನೋಡಿ, ಹಾಲು ಸಾಕಾಗಿಲ್ಲ, ರವೆ ತುಂಬ ಪುಡಿ ಪುಡಿ ಅನಿಸ್ತಾ ಇದೆ ಅಲ್ಲ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನಿಲ್ಲಿ ಇನ್ನೊಂದು ಅರ್ಧ ಗ್ಲಾಸ್ ತೊಗೊಂಡಿದ್ದೀನಿ. ಗ್ರ್ಯಾಜುಯಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ, ತುಂಬ ತೆಳ್ಳಗೂ ಬೇಡ. ನನಗೆ ಇಲ್ಲಿ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಹಾಲು ಬೇಕಾಯಿತು. 10 ನಿಮಿಷಗಳ ಕಾಲ ಪಕ್ಕಕ್ಕಿಡೋಣ. ರವೆ ಇನ್ನೂ ಹಾಲನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಷ್ಟರಲ್ಲಿ ಕೇಕ್ ಟಿನ್ ರೆಡಿ ಮಾಡ್ಕೊಳ್ಳೋಣ. ಅಲ್ಯೂಮಿನಿಯಂ ಪಾತ್ರೆ ಅಥವಾ ಟಿಫನ್ ಬಾಕ್ಸ್, ತಳ ಫ್ಲ್ಯಾಟಾಗಿರೋದು ಯಾವುದಾದ್ರೂ ಒಂದು ಬಾಕ್ಸ್ ತೊಗೊಂಡು ಅದಕ್ಕೆ ಎಣ್ಣೆನ ಚೆನ್ನಾಗಿ ಅಪ್ಲೈ ಮಾಡಿ ಮೈದಾ ಅಥವಾ ಗೋಧಿ ಹಿಟ್ಟಿಂದ ಈ ರೀತಿ ಸ್ಪ್ರಿಂಕಲ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಈ ಸ್ಟೆಪ್ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ನನ್ನ ಅದರ್ ಕೇಕ್ ವೀಡಿಯೋಸಲ್ಲಿ ಕ್ಲಿಯರಾಗಿ ತೋರಿಸಿದ್ದೀನಿ, ನೋಡ್ಬೋದು. ನೋಡಿ, ನೆಕ್ಸ್ಟ್ ಸ್ಟೆಪ್ ಪ್ರೀ ಹೀಟ್ ಮಾಡ್ಕೋಬೇಕು. ಯಾವುದಾದ್ರೂ ತಳ ದಪ್ಪ ಇರೋ ಪಾತ್ರೆ ತೊಗೊಳ್ಳಿ. ಇದು ಸ್ವಲ್ಪ ತೆಳ್ಳಗಿದೆ, ಅದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ಟ್ಯಾಂಡ್ ಅಥವಾ ಬೌಲ್ ಇಟ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 10 ನಿಮಿಷ ಗಾಳಿ ಹೋಗದೆ ಇರೋ ಥರ ಕ್ಲೋಸ್ ಮಾಡಿ ಪ್ರೀ ಹೀಟ್ ಮಾಡ್ಕೊಳ್ಳಿ. ಸ್ಟೆಪ್ ಬೈ ಸ್ಟೆಪ್ ನಾನು ಯಾವ ರೀತಿ ತೋರಿಸಿದ್ದೀನೋ ಅದೇ ರೀತಿ ಫಾಲೋ ಮಾಡಿ. ನೋಡಿ, 10 ನಿಮಿಷ ಇಲ್ಲಿ ರವೆನೂ ಸಹ ಚೆನ್ನಾಗಿ ನೆಂದಿದೆ, ಆ ಹಾಲನ್ನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಂಡಿದೆ. ಈಗ ರವೆ ರವೆ ಇರುತ್ತಲ್ಲ, ಇದನ್ನು ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಒಳ್ಳೆ ಬೈಂಡಿಂಗಿಗೋಸ್ಕರ 2 ಟೇಬಲ್ ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ಬದಲು ಮೈದಾ ಬೇಕಾದರೂ ಯೂಸ್ ಮಾಡ್ಬೋದು. ನಂತರ ಒಂದು ಹಾಫ್ ಟೀ ಸ್ಪೂನ್ ಆಗುವಷ್ಟು ಪೈನಾಪಲ್ ಎಸೆನ್ಸ್, ನೀವು ಸ್ಟ್ರಾಬೆರಿ, ಚಾಕ್ಲೇಟ್, ವೆನಿಲಾ ಯಾವ ಎಸೆನ್ಸ್ ಬೇಕಾದರೂ ಹಾಕೋಬೋದು. ಏನೂ ಇಲ್ಲ ಅನ್ನೋರು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕೊಳ್ಳಿ. ನಂತರ 3 ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಬಟರ್, ತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು ಎಣ್ಣೆ ಬದಲು. 2ರಿಂದ 3 ನಿಮಿಷ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ನಿಮ್ಗೆ ಈ ಕನ್ಸಿಸ್ಟೆನ್ಸಿ ಬರುತ್ತೆ. ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈಗ 1 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್, ಅರ್ಧ ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಹಾಕ್ತಾ ಇದ್ದೀನಿ.
ಎರಡೂ ಇಲ್ಲ ಅನ್ನೋರು ನೀವು ಈನೋ ಬೇಕಾದರೂ ಯೂಸ್ ಮಾಡ್ಬೋದು ಇದ್ರ ಬದಲು 1 ಟೀ ಸ್ಪೂನ್ ಆಗೋಷ್ಟು. ಈ ಕೇಕ್ನ ಮಾಡೋದಕ್ಕೆ ನಾನು ಮೊಸರಾಗಲಿ ಮೊಟ್ಟೆ ಆಗಲಿ ಯೂಸ್ ಮಾಡಿಲ್ಲ. ನಮಗೆ ಈ ಬೇಕಿಂಗ್ ಪೌಡರ್ ಸೋಡಾ ಎಲ್ಲ ಆ್ಯಕ್ಟಿವೇಟ್ ಆಗೋದಕ್ಕೆ ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡು ಆ ರಸನ ಅದ್ರ ಮೇಲೆ ಹಾಕಿ, ಆಗ ಅವೆಲ್ಲವೂ ಚೆನ್ನಾಗಿ ಆ್ಯಕ್ಟಿವೇಟ್ ಆಗಿ ನಮಗೆ ಕೇಕ್ ಸ್ಪಾಂಜಿಯಾಗಿ ಫ್ಲಫಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ಡೈರೆಕ್ಷನ್ನೇ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲನೇ ಬಾರಿ ಏನಾದರೂ ಟ್ರೈ ಮಾಡ್ತಿದ್ರೆ ಡೌಟ್ ಬರುತ್ತೆ, ನಿಂಬೆಹಣ್ಣು ಹಾಕಿದ್ರೆ ಹುಳಿ ಆಗೋದಿಲ್ವಾ ಅಂತ. ಖಂಡಿತ ಆ ರೀತಿ ಏನೂ ಆಗೋದಿಲ್ಲ. ನೋಡಿ, ಬ್ಯಾಟರ್ ಗಟ್ಟಿ ಇತ್ತು ಅಂತ ನಾನು ಒಂದೆರಡು ಟೇಬಲ್ ಸ್ಪೂನ್ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರಿಬ್ಬನ್ ಕನ್ಸಿಸ್ಟೆನ್ಸಿ ಬರಬೇಕು ನಮಗೆ ಬ್ಯಾಟರ್ ಯಾವಾಗಲೂ. ನಾನು ತೋರಿಸ್ತೀನಿ ನೆಕ್ಸ್ಟು ಯಾವ ರೀತಿ ರಿಬ್ಬನ್ ಕನ್ಸಿಸ್ಟೆನ್ಸಿ ಅಂದರೆ ಯಾವ ರೀತಿ ಇರುತ್ತೆ ಅಂತ. ನೋಡಿ, ಟಿನ್ಗೆ ಹಾಕಿದಾಗ ನೋಡಿ ನೀವು ನೋಡ್ತಿದ್ದೀರಲ್ಲ, ಇದನ್ನೇ ರಿಬ್ಬನ್ ಕನ್ಸಿಸ್ಟೆನ್ಸಿ ಅನ್ನೋದು. ಈ ರೀತಿ ಪರ್ಫೆಕ್ಟಾಗಿ ಕೇಕ್ ಬ್ಯಾಟರ್ನ ರೆಡಿ ಮಾಡಿಕೊಂಡು ಈಗ ಒಂದೆರಡು ಸಲ ಟ್ಯಾಪ್ ಮಾಡಿ, ಆಗ ಹೇರ್ ಗ್ಯಾಪ್ಸ್ ಏನಾದರೂ ಇದ್ದರೆ ಹೋಗುತ್ತೆ. ಈ ಕಡೆ ಪ್ರೀ ಹೀಟ್ ಮಾಡೋದಕ್ಕೆ ಇಟ್ಟಿದ್ವಿ ಅಲ್ಲ, ಪ್ರೀ ಹೀಟ್ ಆಗಿದೆ. ಕೇಕ್ ಟಿನ್ನ ಹುಷಾರಾಗಿ ಇಟ್ಟು ಯಾವುದೇ ರೀತಿ ಗಾಳಿ ಹೊರಗಡೆ ಹೋಗಬಾರ್ದು, ಆ ರೀತಿ ಮೇಲೆ ಕ್ಲೋಸ್ ಮಾಡಿ ಅದ್ರ ಮೇಲೆ ನಾನೊಂದು ಕಲ್ಲನ್ನು ಭಾರಕ್ಕೆ ಅಂತ ಇಡ್ತಾ ಇದ್ದೀನಿ. ನೋಡಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಸುಮಾರು 45ರಿಂದ 50 ನಿಮಿಷ ಬೇಕಾಯಿತು. ನಾನಿಲ್ಲಿ ಸುಮಾರು 50 ನಿಮಿಷ ಆದಮೇಲೆ ತೆಗೆದು ಒಂದು ಸ್ಟಿಕ್ಕಿಂದನೋ ಅಥವಾ ಚಾಕುವಿಂದ ಚುಚ್ಚಿದಾಗ ನಿಮ್ಗೊಂದು ಸ್ವಲ್ಪನೂ ಅಂಟಬಾರ್ದು, ಈ ರೀತಿ ಬೇಕಾಗಿರಬೇಕು. ನೋಡಿ, ಒಂದು ಸ್ವಲ್ಪನೂ ಅಂಟಿಲ್ಲ. ಈಗ ಸ್ಟವ್ನ ಆಫ್ ಮಾಡಿ ಆ ಪಾತ್ರೆನ ಕಂಪ್ಲೀಟ್ ಕೂಲ್ ಆಗೋದಕ್ಕೆ ಬಿಟ್ಬಿಡ್ತೀನಿ. ಮುಚ್ಚಿಡಿ, ಯಾವುದೇ ಕಾರಣಕ್ಕೂ ಓಪನ್ ಪ್ಲೇಸಲ್ಲಿ ತೆಗೆದು ಇಡಬಾರ್ದು, ಆಗ ಕೇಕ್ ಗಟ್ಟಿ ಬಂದ್ಬಿಡುತ್ತೆ. ಈ ಕಡೆ ಕ್ರೀಮ್ನ ರೆಡಿ ಮಾಡ್ಕೊಳ್ಳೋಣ. ಆಲ್ರೆಡಿ ಕಾಯಿಸಿ ಆರಿಸಿರೋ ಹಾಲಿತ್ತು. ನಾನು ಅದರಲ್ಲಿ ಒಂದು ಸ್ವಲ್ಪ ಹಾಲಿಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಯಾವುದೇ ರೀತಿ ಗಂಟು ಇಲ್ಲದೆ ಇರೋ ಥರ. ಇನ್ನು ಸ್ವಲ್ಪ ಹಾಲು ಕಾಯೋದಕ್ಕೆ ಇಟ್ಟಿದ್ನಲ್ಲ, ಅದಕ್ಕೆ ಸಿಹಿಗೆ ತಕ್ಕಂತೆ ಒಂದೆರಡು ಟೇಬಲ್ ಸ್ಪೂನ್ ಸಕ್ಕರೆ ಹಾಕಿ ಅದಿನ್ನೇನು ಕುದೀತಿದೆ ಅಂದಾಗ ನಾವು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬಂದರೆ ಹೈ ಫ್ಲೇಮ್ ಇಡಿ, ಜಸ್ಟು 1 to 2 ಮಿನಿಟ್ಸಲ್ಲೇ ನಿಮಗೆ ತಿಕ್ ಕನ್ಸಿಸ್ಟೆನ್ಸಿ, ಕ್ರೀಮ್ ಕನ್ಸಿಸ್ಟೆನ್ಸಿ ಬಂದ್ಬಿಡುತ್ತೆ. ಈಗ ಕೇಕ್ ಎಲ್ಲ ಕೂಲ್ ಆದಮೇಲೆ ನಾನು ಡಿಮೋಲ್ಡ್ ಮಾಡ್ತಿದ್ದೀನಿ. ಬಟರ್ ಪೇಪರ್ ಇಲ್ಲದೇ ಇದ್ದರೂ ನೋಡಿ ಎಷ್ಟು ಆರಾಮಾಗಿ ಡಿಮೋಲ್ಡ್ ಆಗುತ್ತೆ, ಚೆನ್ನಾಗಿ ಬಂದಿದೆ ಸಾಫ್ಟಾಗಿ. ಈಗ ಇದ್ರ ಮೇಲೆ ನೀವು ಕಟ್ ಮಾಡಿಕೊಂಡು ಮಧ್ಯೆ ಬೇಕಾದರೂ ಆ ಕ್ರೀಮ್ನ ಅಪ್ಲೈ ಮಾಡ್ಕೋಬೋದು. ನಾನು ಸಿಂಪಲ್ಲಾಗಿ ಮೇಲೆ ಆ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈ ಕ್ರೀಮ್ಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಮಿಲ್ಕ್ ಪೌಡರ್ ಇದ್ದರೆ ಹಾಕ್ಕೊಳ್ಳಿ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ.
ಕೇಕ್ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಡೆಕೋರೇಟ್ ಮಾಡ್ಬೋದು. ನಾನಿಲ್ಲಿ ಮನೇಲಿ ತೆಂಗಿನಕಾಯಿ ಇತ್ತು, ಹಸಿ ತೆಂಗಿನಕಾಯಿ, ಅದನ್ನು ಬ್ರೌನ್ ಪಾರ್ಟ್ ತೆಗೆದು ತುರಿದ್ಬಿಟ್ಟು ಒಂದು ಅರ್ಧ ಟೀ ಸ್ಪೂನ್ ಆಯಿಲು ಅಥವಾ ತುಪ್ಪದಲ್ಲಿ ಈ ರೀತಿ ಫ್ರೈ ಮಾಡಿಕೊಂಡು ಈ ರೀತಿ ಉದ್ರುದ್ರಾಗಿ ಬರುತ್ತೆ. ಆಗ ಡೆಕೋರೇಟ್ ಮಾಡ್ಕೋಬೋದು. ಟೂಟಿ ಫ್ರೂಟಿ ಒಂದು ಸ್ವಲ್ಪ ಹಾಕ್ತಾ ಇದ್ದೀನಿ. ನೀವು ಚಾಕ್ಲೇಟ್ ಬೇಕಾದರೂ ಹಾಕ್ಕೊಳ್ಬೋದು ಅಥವಾ ಚೆರಿ ಬೇಕಾದರೂ ಇಡ್ಬೋದು. ನೋಡಿದ್ರಿ ಎಲ್ಲ ಬೇಕ್ರಿ ಸ್ಟೈಲಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ, ಟೇಸ್ಟು ಸಹ ಅಷ್ಟೇ ಚೆನ್ನಾಗಿತ್ತು. ಹೊಸ ವರ್ಷಕ್ಕೆ ಅಂತ ಈ ಕೇಕ್ನ ಮಾಡಿದ್ದೆ, ತುಂಬಾ ಇಷ್ಟಪಟ್ಟರು. ಖಂಡಿತ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಯಾರೆಲ್ಲ Savi Kitchen Kannadaಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ಹಲವಾರು ರೀತಿಯ ತುಂಬ ಈಸಿಯಾಗಿ ಮಾಡೋ ಅಂಥ ಕೇಕ್ ನನ್ನ ಚಾನಲ್ನಲ್ಲಿದೆ. ಇಂಟ್ರೆಸ್ಟ್ ಇರೋರು ಹೋಗಿ ಚೆಕ್ ಮಾಡ್ಬೋದು. Thank you so much.